ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಡಿಜಿಟಲ್ ಶಿಕ್ಷಣದ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಚಿಂತಾಮಣಿಯ ನೂತನ ಸರ್ಕಾರಿ ಪ್ರೌಢಶಾಲೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ನೂತನ ಸರ್ಕಾರಿ ಪ್ರೌಢಶಾಲೆಯು ಇದೀಗ ಡಿಜಿಟಲ್ ಶಿಕ್ಷಣದ ಹಾದಿಯಲ್ಲೇ ಸಾಗುತ್ತಿದೆ. ಇಲ್ಲಿನ ವಿದ್ಯಾರ್ಥಿಗಳು ಇದರ ಸೌಲಭ್ಯವನ್ನು ಪಡೆದುಕೊಂಡು ಕಲಿಕೆಯಲ್ಲಿ ಮುನ್ನಡೆ ಸಾಧಿಸುತ್ತಿದ್ದಾರೆ. ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ, ಇತರೆ ಸಂಘ ಸಂಸ್ಥೆಗಳ ದಾನಿಗಳ ಹಾಗೂ ಶಿಕ್ಷಣ ಪ್ರೇಮಿಗಳ ಕೊಡುಗೆ ಮತ್ತು ಸಹಕಾರದೊಂದಿಗೆ ಈ ಶಾಲೆಯಲ್ಲಿ ಆಧುನಿಕ ಪದ್ಧತಿಯಲ್ಲಿ ಪರಿಣಾಮಕಾರಿಯಾಗಿ ಪಾಠ ಪ್ರವಚನಗಳನ್ನು ಬೋಧಿಸಲು ಸಾಧ್ಯವಾಗಿದೆ. ಇದಕ್ಕಾಗಿಯೇ ಪ್ರತ್ಯೇಕ ಬೋಧನಾ ಕೊಠಡಿಗಳನ್ನು ಸುಸಜ್ಜಿತವಾಗಿ ರೂಪಿಸಲಾಗಿದೆ. ಸುಮಾರು ಆರುನೂರಕ್ಕೂ ಹೆಚ್ಚು ಮಂದಿ ವಿದ್ಯಾರ್ಥಿಗಳನ್ನು ಹೊಂದಿರುವ ಈ ಶಾಲೆಯಲ್ಲಿ ಗ್ರಾಮೀಣ ಪ್ರದೇಶಗಳ ಬಡ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಇಲ್ಲಿನ ಬೋಧಕ ಸಿಬ್ಬಂದಿಯವರು ಶಾಲೆಯ ಮುಖ್ಯ ಶಿಕ್ಷಕರಾದ ಸನ್ಮಾನ್ಯ ಜಿ ಎಂ ಮಂಜುನಾಥ್ ರವರ ಮಾರ್ಗದರ್ಶನದಲ್ಲಿ ಉತ್ತಮ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಬೋಧಿಸುತ್ತಿದ್ದಾರೆ. ಸ್ಮಾರ್ಟ್ ಕ್ಲಾಸ್ ಹಾಗೂ ಡಿಜಿಟಲ್ ಶಿಕ್ಷಣದಿಂದಾಗಿ ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಪ್ರಗತಿಯನ್ನು ಕಾಣಬಹುದಾಗಿದೆ. ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು ಸಹ ಸಂತಸ ವ್ಯಕ್ತಪಡಿಸುತ್ತಾರೆ. ಈ ಕುರಿತ ಒಂದು ಸಂಕ್ಷಿಪ್ತ ವರದಿಯನ್ನು ಬೆಳಕು ನ್ಯೂಸ್ ಸುದ್ದಿವಾಹಿನಿಯು ತಮ್ಮ ಮುಂದಿಡುತ್ತಿದೆ.
ಉದಾಹರಣೆಗೆ ಹಕ್ಕಿ ಹಾರುತ್ತಿದೆ ನೋಡಿದಿರ ಅನ್ನೋ ಪದ್ಯ ತಗೊಂಡಾಗ ಬೇರೆ ಬೇರೆ ಹಕ್ಕಿಗಳ ಚಿತ್ರಣ, ಅದರ ಜೊತೆಗೆ ಆ ಪದ್ಯದ ಆಡಿಯೋ ಮತ್ತು ಅದರ ರಾಗ ಸಂಯೋಜನೆಯ ಜೊತೆಗೆ ಆ ಪಠ್ಯಕ್ಕೆ ಸಂಬಂಧಪಟ್ಟಂತೆ ದೃಶ್ಯ ವಿವರಣೆಯನ್ನು ಕೊಡೋದ್ರ ಮುಖಾಂತರ ಮಕ್ಕಳಲ್ಲಿ ಹೆಚ್ಚಿನ ಕಲಿಕೆಯನ್ನು ಉಂಟು ಮಾಡಬಹುದು. ಇದರಿಂದ ಮಕ್ಕಳಿಗೆ ತುಂಬ ಉಪಯುಕ್ತವಾಗಿದೆ.
ಇಲ್ಲಿ ಸುಮಾರು ನಲವತ್ತು ಹಳ್ಳಿಗಳಿಂದ ಮಕ್ಕಳು ಸ್ಕೂಲ್ಗೆ ಬರ್ತಾರೆ. ಮೊದಲು ಮಕ್ಕಳ ಒಂದು ಪ್ರಗತಿ ಬಹಳಷ್ಟು ಕುಂಠಿತವಾಗಿತ್ತು. ಈಗ ನಮ್ಮ ಶಾಲೆಯಲ್ಲಿ ಒಂದು ಸ್ಮಾರ್ಟ್ ಕ್ಲಾಸಸ್ಸು, ಕಂಪ್ಯೂಟರ್ ಶಿಕ್ಷಣ ಮತ್ತು ಸ್ಟೆಮ್ ಲ್ಯಾಬು ಈ ಥರ ಎಲ್ಲ ಅನುಕೂಲ ಇರೋದ್ರಿಂದ ಮಕ್ಕಳ ಒಂದು ಪ್ರಗತಿನಲ್ಲಿ ಬಹಳಷ್ಟು ಮುನ್ನಡೆ ಸಾಧಿಸಿದ್ದಾರೆ. ಮಕ್ಕಳು ಓದೋದ್ರಲ್ಲಿ ತುಂಬ ಅನುಕೂಲವಾಗಿದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ ಮತ್ತು ಖುಷಿ ಖುಷಿಯಾಗಿ ಮಕ್ಕಳು ಶಾಲೆಗೆ ಬರ್ತಾರೆ. ಯಾವುದೇ ರೀತಿಯಲ್ಲಿ ಗೈರು ಹಾಜರಿ ಆಗ್ತಾ ಇಲ್ಲ, ಗೈರು ಹಾಜರಿ ಕಡಿಮೆ ಆಗಿದೆ.
ಸೊ ನಮ್ಮ ಶಾಲೆಯಲ್ಲಿ ಈ ಒಂದು ಕಳೆದ ಎರಡು ಮೂರು ವರ್ಷಗಳಿಂದ ಏನು ನಮ್ಮ ಡಿಪಾರ್ಟ್ಮೆಂಟಿಂದ ಆಗಿರ್ಬೋದು, ದಾನಿಗಳಿಂದ ಆಗಿರ್ಬೋದು, ಈ ಒಂದು ನಮ್ಮ ಶಾಲೆಗೆ ಕೊಡುಗೆಯಾಗಿ ಬಂದಿರತಕ್ಕಂಥ ಒಂದು smart class, STEM lab, science lab ಹಾಗೂ ಇಂಟರಾಕ್ಟಿವ್ ಪ್ಯಾನಲ್ಸು ಇವೆಲ್ಲವುಗಳ ಒಂದು ಬಳಕೆಯಿಂದ ನಮ್ಮ ಶಾಲೆಯ ಮಕ್ಕಳ ಒಂದು ಕಲಿಕೆಯಲ್ಲಿ ಅತ್ಯಂತ ಪುರೋಗತಿ ಮತ್ತು ಮುನ್ನಡೆ ಮತ್ತು ಪ್ರಗತಿ ಸಾಧಿಸಲಾಗುತ್ತಿದೆ. ಸೊ ಈ ಒಂದು ತರಗತಿಗಳು ತರಗತಿಗಳು ಬರುವ ಮೊದಲು ಹಾಗೂ ಬಂದ ನಂತರ ನಮ್ಮ ಶಾಲೆಯ ಒಂದು ಕಲಿಕೆಯಲ್ಲಿ ತುಂಬ ಬದಲಾವಣೆ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಈ ಒಂದು ಸೈನ್ಸ್ ಒಂದು ವಿಜ್ಞಾನ ಶಿಕ್ಷಕಿಯಾಗಿ ನಾನು ಈ ಒಂದು ಮೊದಲು ಹೇಗೆ ತರಗತಿಗಳಲ್ಲಿ ಮಾಡ್ತಕ್ಕಂಥ ಪಾಠಗಳು ಬರೀ ಪಠ್ಯಪುಸ್ತಕವನ್ನು ಆಧರಿಸಿ ಮಾಡ್ತಾ ಇದ್ದಿದ್ದು, ಮಕ್ಕಳ ಕಲಿಕೆಯಲ್ಲಿ ಅಷ್ಟು ಒಂದು ಬದಲಾವಣೆ, ಅಷ್ಟೊಂದು ಕಲಿಕೆ ನಿರಂತರವಾಗಿ ನಾವು ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಕಲಿಕೆಯು ಪರಿಣಾಮಕಾರಿ ಆಗ್ತಾ ಇರಲಿಲ್ಲ ಮತ್ತು ಅಮೂರ್ತತೆಯಿಂದ ಕೂಡಿತ್ತು. ಮಕ್ಕಳು ಕಲ್ಪನೆಗಳನ್ನು ಅವ್ರು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಈ ಒಂದು ಸ್ಮಾರ್ಟ್ ಕ್ಲಾಸ್ ಬಂದ ಮೇಲೆ ಈ ಒಂದು ಸ್ಮಾರ್ಟ್ ಕ್ಲಾಸನ್ನು ಉಪಯೋಗಿಸ್ಕೊಂಡು ಆ ಮೋಷನ್ ಪಿಕ್ಚರ್ಸ್ ಆಗಿರ್ಬೋದು, ಅವುಗಳ ಒಂದು ಫಂಕ್ಷನಿಂಗು, ಸ್ಟ್ರಕ್ಚರು, ಅವುಗಳ ಒಂದು ಪ್ರತಿಯೊಂದು ಈಕ್ವೇಷನ್ಸ್ ಆಗಿರ್ಬೋದು, ಮತ್ತು ಪ್ರಾಬ್ಲಮ್ ಸಾಲ್ವಿಂಗು, ರೀಸನಿಂಗು ಎಲ್ಲವುಗಳನ್ನು ಸಹ ನಾವು ಎಫೆಕ್ಟಿವ್ ಆಗಿ ಹೇಳ್ಕೊಡ್ತಾ ಇದ್ದೀವಿ. ಈ ಒಂದು ಸ್ಮಾರ್ಟ್ ಕ್ಲಾಸಸ್ಸಿಂದ ನಮಗೆ ತುಂಬ ಅನುಕೂಲಕರವಾಗಿದೆ. ಈ ಕೊಡುಗೆಯಾಗಿ ನೀಡಿರ್ತಕ್ಕಂಥ ಎಲ್ಲ ದಾನಿಗಳಿಗೂ ಹಾಗೂ ಇವುಗಳನ್ನು ಸರಬರಾಜು ಮಾಡಿರ್ತಕ್ಕಂಥ ಒಂದು ಡಿಪಾರ್ಟ್ಮೆಂಟ್ರವ್ರಿಗೂ ಸಹ ನಮ್ಮೆಲ್ಲ ಶಾಲೆಯ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ಮುಖ್ಯ ಶಿಕ್ಷಕರ ಪರವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ಕೊ ತಿಳಿಸ್ತೇನೆ.
ಇಲ್ಲಿ ಸುಮಾರು ಐನೂರರ ಮೇಲೆ ಎಲ್ಲ ನಮ್ಮ ಒಂದು ಶಾಲೆಗೆ ಐನೂರರ ಮೇಲೆ ಮಕ್ಕಳು ಎಲ್ಲರೂ ತುಂಬ ತುಂಬ ದೂರದ ಹಳ್ಳಿಗಳಿಂದ ಬರ್ತಾರೆ. ಇವತ್ತು ಈ ಒಂದು ಎರಡು ವರ್ಷಗಳಿಂದ ಏನಾಗ್ತಿದೆ ಅಂತಂದರೆ, ಸುಮಾರು ದಾನಿಗಳಿಂದ ಆಗ್ಬೋದು ಅಥವಾ ಸರ್ಕಾರದಿಂದ ಆಗ್ಬೋದು, ನಮಗೆ ಬಂದಂತಹ ಒಂದು ಸ್ಮಾರ್ಟ್ ಕ್ಲಾಸ್ ಅನುಕೂಲಗಳಿಂದ ಏನಾಗಿದೆ ಅಂತಂದರೆ, ಮಕ್ಕಳು ಮೊದಲು ಕರೋನಾ ಒಂದು ಅವಸ್ಥೆಯಿಂದ ಬಂದಿರೋಂಥ ಮಕ್ಕಳು ಈಗ ಇವುಗಳ ಮುಖಾಂತರ ಪಾಠ ಕೇಳೋದ್ರಲ್ಲಿ ತುಂಬ ಉತ್ಸುಕರಾಗಿರ್ತಾರೆ. ಈ ಒಂದು ಪಾಠದ ಒಂದು ಮುಖಾಂತರ ನಾವು ಪಾಠ ಕೇಳಿದ್ರೆ ಅವರು ತುಂಬ ಉತ್ಸಾಹದಿಂದ ಪಾಠ ಕೇಳೋದಷ್ಟೇ ಅಲ್ಲದೆ ಅವರು ಈ ಒಂದು ಕಲಿಕೆ ಅನ್ನೋದು ಅವರಲ್ಲಿ ಇನ್ನಷ್ಟು ದೃಢವಾಗ್ತಾ ಇದೆ. ನಾನು ಹಿಂದಿ ಶಿಕ್ಷಕಿಯಾಗಿ ಪಾಠ ಮಾಡ್ತಿರೋದ್ರಿಂದ ಈ ವಿಚಾರದಲ್ಲಿ ಹೇಳೋದಾದರೆ ಕೆಲವು ವಿಚಾರಗಳಾಗ್ಬೋದು. ಈಗ ಚಿರಾಪುಂಜಿ ಸೆ ಆಯಾ ಹೂ ಅನ್ನೋ ಒಂದು ಒಂಬತ್ತನೇ ತರಗತಿಯ ಒಂದು ಪಾಠದಲ್ಲಿ ಮಕ್ಕಳಿಗೆ ಚಿರಾಪುಂಜಿ ಹೋಗಿ ನಾವಲ್ಲಿ ತೋರಿಸೋದಕ್ಕಾಗಲ್ಲ. ಅದೇ ಆ ಒಂದು ವಿಡಿಯೋವನ್ನು ನಾವು ಈ ಒಂದು ಸ್ಮಾರ್ಟ್ ಕ್ಲಾಸ್ ಮುಖಾಂತರ ತೋರಿಸೋದ್ರಿಂದ ಅದರ ಒಂದು ಮೂರ್ತ ಕಲ್ಪನೆ ಅಂತೇಳಿ ಅವರಲ್ಲಿ ಕುತ್ಕೊಂಡಾಗ ಆ ಕಲಿಕೆ ಇನ್ನಷ್ಟು ದೃಢವಾಗುತ್ತೆ. ಈ ರೀತಿಯಾಗಿ ಸ್ಮಾರ್ಟ್ ಕ್ಲಾಸ್ ಮುಖಾಂತರ ಮಕ್ಕಳು ಹೆಚ್ಚು ಹೆಚ್ಚು ಕಲಿತಾ ಇರೋದ್ರಿಂದ ಅವರಲ್ಲಿ ಕಲಿಕೆ ಅನ್ನೋದು ಇನ್ನಷ್ಟು ಬೆಳವಣಿಗೆ ಆಗ್ತಿದೆ ಅಂತೇಳಿ ಈ ಮೂಲಕ ನಾನು ತಿಳಿಸ್ತೀನಿ.
ನಾನು ಈ ಶಾಲೆಯಲ್ಲಿ ಕಂಪ್ಯೂಟರ್ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ಈ ಶಾಲೆಯಲ್ಲಿ ಕೆಲವು ದಾನಿಗಳಿಂದ, ಆ ದಾನಿಗಳು ಟ್ರಿನಿಟಿ ಕೇರ್ ಕಂಪ್ನಿ ಮತ್ತು ಎನ್ಫೇಸ್ ಕಂಪ್ನಿ ಕಡೆಯಿಂದ ಈ ಶಾಲೆಗೆ ಕಂಪ್ಯೂಟರ್ ಲ್ಯಾಬ್ ವ್ಯವಸ್ಥೆಯನ್ನು ಮಾಡಿಕೊಟ್ಟು ನನ್ನನ್ನು ಅವುಗಳ ತರಬೇತಿ ಶಿಕ್ಷಣದ ಶಿಕ್ಷಕಿಯನ್ನಾಗಿ ನೇಮಕ ಮಾಡಿದ್ದಾರೆ. ಇವು ಇಲ್ಲಿನ ಮಕ್ಕಳು ಪಠ್ಯಕ್ರಮಕ್ಕಿಂತಲೂ ಸಹ ಈ ಗಣಕಯಂತ್ರದ ಶಿಕ್ಷಣವನ್ನು ಹೆಚ್ಚಿನ ಖುಷಿ ಹೆಚ್ಚಿನ ಖುಷಿ ಪಟ್ಟು ಕಲಿಯುತ್ತಿದ್ದಾರೆ. ಇಲ್ಲಿ ಇಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟ ಆ ಕಂಪನಿಯವರಿಗೂ ಮತ್ತು ಈ ಶಾಲಾ ಸಿಬ್ಬಂದಿಯವರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ.
ಈ ಸ್ಮಾರ್ಟ್ ಟಿವಿಯನ್ನು ಕೊಟ್ಟಿದ್ದಾರೆ. ಈ ಸ್ಮಾರ್ಟ್ ಟಿವಿಯಲ್ಲಿ ನಾವು ಸಾಕಷ್ಟು ಬೇರೆ ಬೇರೆ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ ಕೆಲವು ಸಾಲಿಡ್ಸ್ಗಳಾಗಿರ್ಬೋದು, ಅಥವಾ ಕೆಲವೊಂದು ವಿಡಿಯೋ ಪಾಠಗಳಾಗಿರ್ಬೋದು, ಅಥವಾ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಎಕ್ಸ್ಪೆರಿಮೆಂಟ್ಸ್ ಆಗಿರ್ಬೋದು, ಅಥವಾ ಗೂ ಅದರಲ್ಲಿ ಸಾಕಷ್ಟು ಯೂಟ್ಯೂಬು ಇತ್ಯಾದಿಗಳಿಂದ ನಾವು ಯಾವುದೇ ಒಂದು ಇಮೇ ಇಮೇಜನ್ನಾಗಲಿ ಆ ಒಂದು ಸಮಯದಲ್ಲಿ ತೆಗೆದುಕೊಂಡ್ಬಿಟ್ಟು ನಾವು ಬೇಕಾದಂತಹ ಒಂದು ಪಾಠವನ್ನು ನಮ್ಮ ಮಕ್ಕಳಿಗೆ ಬಹಳಷ್ಟು ಆಕರ್ಷಕವಾಗಿ ಮತ್ತು ಆಸಕ್ತಿದಾಯಕವಾಗಿ ಕಲಿಯುವಂತೆ ಮಾಡ್ಬೋದು. ಅದೇ ರೀತಿ ಈ ಸ್ಟೆಮ್ ಲ್ಯಾಬ್ನವರು ಸುಮಾರು ಒಂದು ಏಳೆಂಟು ಥೀಮ್ಗಳಲ್ಲಿ ಲೈಟ್ ಥೀಮ್ ಇರ್ಬೋದು, ರಿಫ್ಲೆಕ್ಷನ್ ಥೀಮ್ ಇರ್ಬೋದು, ಎನರ್ಜಿ ಥೀಮ್ ಇರ್ಬೋದು, ಮ್ಯಾಗ್ನೆಟಿಸಮ್ ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಈ ರೀತಿ ಬೇರೆ ಬೇರೆ ಥೀಮ್ಗಳ ಅಡಿಯಲ್ಲಿ ಸಾಕಷ್ಟು ಕೆಲವೊಂದು ಉಪಕರಣಗಳನ್ನು, ವೈಜ್ಞಾನಿಕ ಉಪಕರಣಗಳನ್ನು ಕೊಟ್ಟಿದ್ದಾರೆ. ಅವುಗಳಿಂದಲೂ ಸಹಿತ ನಮ್ಮ ಮಕ್ಕಳಿಗೆ ಅವುಗಳನ್ನ ತೋರಿಸುವುದರ ಮೂಲಕ ಸಾಕಷ್ಟು ನಮಗೆ ಅನುಕೂಲ ಆಗ್ತಾ ಇದೆ. ಅದೇ ರೀತಿ ಈ ಪ್ಯಾನಲ್ ಬೋರ್ಡನ್ನು ನಾವು ಸಾಕಷ್ಟು ಉತ್ತಮ ರೀತಿಯಲ್ಲಿ ಅದನ್ನು ಬಳಸ್ಕೊಳ್ತಾ ಇದ್ದೇವೆ. ಹೆಚ್ಚಾಗಿ ಮ್ಯಾಥಮೆಟಿಕ್ಸ್ ಇರ್ಬೋದು, ಲ್ಯಾಂಗ್ವೇಜಸ್ ಇರ್ಬೋದು, ಅಥವಾ ಯಾವುದೇ ಸೈನ್ಸ್ ಇರ್ಬೋದು, ಯಾವುದೇ ಎಕ್ಸ್ಪೆರಿಮೆಂಟ್ಸ್ಗಳನ್ನು ನಾವು ಸ್ಕೂಲ್ಗಳಲ್ಲಿ ಅಥವಾ ಕ್ಲಾಸ್ ರೂಮಲ್ಲಿ ತೋರಿಸೋಕ್ಕಾಗದೇ ಇರತಕ್ಕಂಥದ್ದನ್ನು ಈ ಒಂದು ಪ್ಯಾನಲ್ ಬೋರ್ಡ್ ಮೂಲಕ ನಾವಿಲ್ಲಿ ತೋರಿಸಿಬಿಟ್ಟು ಮಕ್ಕಳಿಗೆ ಒಂದು ಕಲಿಕೆಯಲ್ಲಿ ಆಸಕ್ತಿ ಇರುವಂತೆ ಮೂಡಿಸಲಿಕ್ಕೆ ಇದೊಂದು ಬಹಳ ಸಹಾಯಕವಾಗಿದೆ.
ನೋಡಿ, ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂಗೆ ಇಂಗ್ಲೀಷ್ ಆಗ್ಬೋದು, ಕನ್ನಡ ಆಗ್ಬೋದು, ಹಿಂದಿ ಆಗ್ಬೋದು, ಆ ಆ ಪದ್ಯಗಳನ್ನು ಮಾಡುವಾಗ ಅಥವಾ ಪಾಠಗಳನ್ನು ಮಾಡುವಾಗ ಸ್ಟೆಮ್ ಲ್ಯಾಬನ್ನು ನಾವು ಬಳಸ್ಕೊಂಡು ಆ ಪಾಠಕ್ಕೆ ಮತ್ತು ಪದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆ ಪಿಕ್ಚರ್ಗಳನ್ನು, ಇಮೇಜಸನ್ನು ತೋರಿಸ್ತಾ ಎಫೆಕ್ಟಿವ್ ಆಗಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕ್ವಶನ್ ಆನ್ಸರ್ ಆಗ್ಬೋದು ಅಥವಾ ಸಮ್ಮರಿ ಆಗ್ಬೋದು, ಅದಕ್ಕೆ ಗ್ರಾಮರ್ ಆಗ್ಬೋದು, ಪ್ರತಿಯೊಂದು ಕೂಡ ಆ ಸ್ಟೆಮ್ ಲ್ಯಾಬನ್ನು ಉಪಯೋಗಿಸ್ಕೊಂತ ನಮ್ಮ ಮಕ್ಕಳಿಗೆ ಭಾಳ ಎಫೆಕ್ಟಿವ್ ಆಗಿ ಪಾಠ ಮಾಡೋಕ್ಕೆ ತುಂಬ ಅನುಕೂಲಕರವಾಗಿದೆ. ಸೊ ಅಲ್ಲಿ ಕರೆಕ್ಟಾಗಿ ನೈಜ ಒಂದು ಚಿತ್ರಗಳು ಕೂಡ ಸಿಗ್ತಾ ಇದೆ ಸ್ಟೆಮ್ ಲ್ಯಾಬ್ ಮುಖಾಂತರ. ಮಕ್ಕಳಿಗೆ ತುಂಬ ಎಫೆಕ್ಟಿವ್ ಆಗಿ ನಾವು ಪಾಠ ಮಾಡೋಕ್ಕೆ ತುಂಬ ಅನುಕೂಲಕರವಾಗಿದೆ ಅಂತ ನಾನು ಈ ಒಂದು ಸಮಸ್ಯೆ, ಇದನ್ನು ಒದಗಿಸ್ಕೊಟ್ಟಿರ್ತಕ್ಕಂಥ ಸಮಸ್ಯೆಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಾನು ಅಮರ್ನಾಥ್ ಅಂತ. ನಾನು ಗಣಿತ ಸಹ ಶಿಕ್ಷಕರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಸ್ಟೆಮ್ ಲ್ಯಾಬಿಂದ ನಮ್ಮ ಮಕ್ಕಳಿಗೆ ತುಂಬ ಅನುಕೂಲ ಆಗಿದೆ. ಮತ್ತು ಅದರ ಜೊತೆಗೆ ನಮಗೂ ಕೂಡ ಮಕ್ಕಳಿಗೆ ಪಾಠವನ್ನು ಅರ್ಥ ಮಾಡಿಸ್ಕೊಳ್ಳೋದಕ್ಕೆ ತುಂಬ ಸಹಕಾರಿಯಾಗಿದೆ. ಮತ್ತು ವೈಜ್ಞಾನಿಕವಾಗಿ ನಾವಿಲ್ಲಿರ್ತಕ್ಕಂತಹ ಎಲ್ಲ ಉಪಕರಣಗಳನ್ನು ಬಳಸಿ ವಿಜ್ಞಾನದ ಪಾಠವನ್ನು, ಅದರಲ್ಲೂ ಭೌತಶಾಸ್ತ್ರವನ್ನು ಹೆಚ್ಚಾಗಿ ಈ ಒಂದು ಸ್ಟೆಮ್ ಲ್ಯಾಬಿಂದ ನಾವು ಮಾಡ್ತೀವಿ. ಮತ್ತು ಅದೇ ರೀತಿ ಆ ಒಂದು ವಿಡಿಯೋಗಳನ್ನು ಕೂಡ ನಾವು ಇಲ್ಲಿ ಹೆಚ್ಚಾಗಿ ಬಳಸೋದ್ರಿಂದ ನಮಗೆ ಈ ಒಂದು ಸ್ಟೆಮ್ ಲ್ಯಾಬಿಂದ ನಮ್ಮ ಶಾಲೆಗೂ ಹಾಗೂ ಅದೇ ರೀತಿ ಇಲ್ಲಿ ಅಭ್ಯಾಸ ಮಾಡ್ತಾ ಇರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ತುಂಬ ಅನುಕೂಲವಾಗಿದೆ. ಈ ಒಂದು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆ ನಮ್ಮ ಪ್ರಪಂಚ ನೂತನ ಸರ್ಕಾರಿ ಪ್ರೌಢಶಾಲೆ ಚಿಂತಾಮಣಿ. ನಮ್ಮ ಶಾಲೆಗೆ ನೀಡಲಾದ ಸ್ಟೆಮ್ ಲ್ಯಾಬ್, ಇದರ ಅರ್ಥ science, technology, engineering and maths. ಇದನ್ನು ಸಂಬಂಧಿಸಿದಂತೆ ಅನೇಕ ಪಾಠ ಪ್ರವಚನಗಳನ್ನು ಇದರ ಮೂಲಕ ಮಾಡುತ್ತಾರೆ ಮತ್ತು ಅಮರ್ಥ ಅಮರ್ಥ ಕಣ್ಣಿ ಕಣ್ಣಿಗೆ ಕಣ್ಣಿಗೆ ಕಟ್ಟುವಂತೆ ಪಾಠಗಳನ್ನು ಪರಿಣಾಮವಾಗಿ ಮಾಡುತ್ತಾರೆ. ಇದನ್ನು ನೀಡಿದ ವೆಬ್ಸೈಟ್ ವೆಬ್ಸೈಟ್ ಕಾರ್ಪೊರೇಷನ್ ಕಂಪನಿಯವರಿಗೆ ಧನ್ಯವಾದಗಳು.
Good morning. Our school, our world. New Government High School. In our school, we have science lab, which is very equipped and also very functioning. By this, we all are studying physics, uh, biology, chemistry very easily. Uh, and also our in our school, the science teachers were very dynamic. They using these instruments and uh, uh, these instruments effectively, and also they made the difficult topics easy to us. Last year we got uh, ro- uh, so many robotic instruments and also two televisions from uh, department. These are very attractive and also useful our future studies. And also those builds in us uh, skill of uh, skill of making circuits and also uh, joining of various parts of robot and also reasoning, solving problems and so so on. I am very thankful for uh, everyone who provided this for all for learning purpose. Thank you.
ನಮಗೆ ನೀಡಿರುವಂತಹ ವಿಶ್ವ ರೋಟರಿ ಸಂಸ್ಥೆ ಬೆಂಗ್ ಬೆಂಗಳೂರು ಸಂಸ್ಥೆ ಅವರಿಗೆ ನನ್ನ ವಂದನೆಗಳು. ನಮಗೆ ನೀಡಿರುವಂತಹ ಎರಡು ಟೆಲಿವಿಷನ್ಗಳಲ್ಲಿ ನಮ್ಮ ಶಾಲೆಯ ಶಿಕ್ಷಕರು ಚೆನ್ನಾಗಿ ನಮಗೆ ಪಾಠವನ್ನು ಮಾಡುತ್ತಿದ್ದಾರೆ. ನಮಗೆ ಅರ್ಥವಾಗದಂಥ ಇರುವ ಪಾಠಗಳಲ್ಲಿ ನಮಗೆ ಡೌಟ್ಸ್ ಬರುವಂತಹ ಎಲ್ಲವನ್ನು ಆ ಎರಡು ಟೆಲಿವಿಷನ್ಗಳಲ್ಲಿ ನಮಗೆ ಹೇಳಿ ಅರ್ಥವನ್ನು ಮಾಡುತ್ತಿದ್ದಾರೆ. ಈ ನಮಗೆ ಟೆಲಿವಿಷನ್ಗಳನ್ನು ನೀಡಿರುವಂತಹ ರೋಟರಿ ದಾನಿಗಳಿಗೆ ನನ್ನ ವಂದನೆಗಳು.
ಎಲ್ಲರಿಗೂ ನಮಸ್ಕಾರ. ನೂತನ ಸರ್ಕಾರಿ ಪ್ರೌಢಶಾಲೆ ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್ ಸೌಲಭ್ಯವಿದೆ. ಇದರಿಂದ ನಾವು ಅನೇಕ ವಿಷಯಗಳನ್ನು ಕಲಿಯುವುದಕ್ಕೆ ಅನುಕೂಲವಾಗುತ್ತದೆ. ಇವುಗಳಿಂದ ನಾವು ಕಂಪ್ಯೂಟರ್ ಬೇಸಿಕ್ಕನ್ನು ಕಲಿಯುವುದಕ್ಕೆ ಅನುಕೂಲವಾಗುತ್ತದೆ. ಜೊತೆಗೆ ಸಂವೇದ ಪಾಠಗಳಿಂದ ಪಾಠದ ವಿಚಾರ ಜೊತೆಗೆ ವೀಡಿಯೋಸ್ ಮತ್ತು ಪಿಕ್ಚರ್ ಮುಖಾಂತರ ನಾವು ಕಲಿಯುವುದಕ್ಕೆ ಮತ್ತಷ್ಟು ಕಲಿಕೆ ದೃಢವಾಗುತ್ತದೆ. ಭೂಗೋಳದ ವಿಷಯಗಳು, ವಿಜ್ಞಾನದ ಪ್ರಯೋಗಗಳು ಕಲಿಯುವುದಕ್ಕೆ ಪಿ ವೀಡಿಯೋಸ್ ಮುಖಾಂತರ ನಾವು ಕಲಿಯುತ್ತೇವೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಾವು ಚಿಂತಾಮಣಿ ನಗರದ ನೂತನ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಈಗಾಗಲೇ ಈ ಶಾಲೆಯ ಅಭಿವೃದ್ಧಿಗಾಗಿ ಸಾಕಷ್ಟು ಶ್ರಮ ಕೂಡ ವಹಿಸಿದ್ದೀರಿ. ಇತ್ತೀಚಿನ ದಿನಗಳಲ್ಲಿ ತಮ್ಮ ಶಾಲೆಯಲ್ಲಿ ಡಿಜಿಟಲ್ ಶಿಕ್ಷಣದ ಕುರಿತಾಗಿ ಕೂಡ ಸಾಕಷ್ಟು ಅನುಕೂಲಗಳನ್ನು ಕಲ್ಪಿಸಿಕೊಟ್ಟಿದ್ದೀರಿ ಎಂಬ ವಿಷಯ ಗೊತ್ತಾಗಿದೆ. ಸರ್, ಈಗ ಡಿಜಿಟಲ್ ಶಿಕ್ಷಣ ಅಂದರೆ ಏನು ಸರ್ ಅದು?
ಸರ್ ನಮಸ್ಕಾರ.
ಹ್ಞೂ
ನಮ್ಮ ಶಾಲೆ ನಮ್ಮ ಪ್ರಪಂಚ ನೂತನ ಸರ್ಕಾರಿ ಪ್ರೌಢಶಾಲೆ, ವೆಂಕಟಗಿರಿ ಕೋಟೆ, ಚಿಂತಾಮಣಿ. ಡಿಜಿಟಲ್ ಎಜುಕೇಷನ್ ಅಂದರೆ ವಿದ್ಯಾರ್ಥಿಗಳಿಗೆ ಹೊಸತನದ ರೀತಿಯಲ್ಲಿ ಕ್ಲಿಷ್ಟವಾಗಿರ್ತಕ್ಕಂಥ ಅಂಶಗಳನ್ನು ಕಂಪ್ಯೂಟರ್ಗಳ ಮುಖಾಂತರ, ಟೀಚ್ ಟೀಚಿಂಗ್ ಪ್ಯಾನೆಲ್ ಮುಖಾಂತರ, ಲ್ಯಾಬ್ಗಳ ಮುಖಾಂತರ, ಗ್ರಂಥಾಲಯಗಳ ಮುಖಾಂತರ ಚೆನ್ನಾಗಿ ಮನದಟ್ಟು ಆಗುವ ರೀತಿಯಲ್ಲಿ ಅಮೂರ್ತ ಭಾವನೆಗಳನ್ನು ಮೂರ್ತ ಭಾವನೆಯಲ್ಲಿ ಅವರೇ ಸ್ವತಃ ಕಲಿಯುವಂತಹ ಭಾವನೆಯನ್ನು ಮೂಡಿಸ್ತಕ್ಕಂಥದ್ದು. ಈ
ಸರ್, ಎಷ್ಟು ವರ್ಷಗಳಿಂದ ತಮ್ಮ ಶಾಲೆಯಲ್ಲಿ ಡಿಜಿಟಲ್ ಶಿಕ್ಷಣದ ಸೌಲಭ್ಯ ಇದೆ ಸರ್?
ಸರ್, ನಾನು ಈ ಶಾಲೆಗೆ ಬಂದು ಇದು ಐದನೇ ವರ್ಷ. ನಾನು ಈ ಶಾಲೆಗೆ ಪ್ರ ಬಂದ ಪ್ರಾರಂಭದಿಂದಲೂ ಕೂಡ ಈ ಒಂದು ವ್ಯಾಪ್ಟೆಕ್ ಸಂಸ್ಥೆಯವರು, ಟ್ರಿನಿಟಿ ಕೇರ್ ಫೌಂಡೇಶನ್ರವರು ಮತ್ತು ಗ್ಲೋಬಲ್ ಫೌಂಡೇಶನ್ರವರು ಈ ಶಾಲೆಗೆ ಬೇಕಾಗಿರ್ತಕ್ಕಂತಹ ಕಂಪ್ಯೂಟರ್ಗಳ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಗೆ ಡಯಟ್ ವತಿಯಿಂದ ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮದ ಪಠ್ಯ ಬೋಧನೆ ಇರ್ತಕ್ಕಂತಹ ಮತ್ತು ಅವುಗಳನ್ನು ಸಿನಿಮಾ ರೀತಿಯಲ್ಲಿ ನೋಡುವಂತಹ ಒಂದು ಇನ್ಬಿಲ್ಟ್ ಇರ್ತಕ್ಕಂತಹ ಕಂಪ್ಯೂಟರ್ಸನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಎರಡು ಸಾವಿರದ ಇಪ್ಪತ್ತರಿಂದಲೇ ಈ ಶಾಲೆಯಲ್ಲಿ ಡಿಜಿಟಲ್ ಎಜುಕೇಷನನ್ನು ಪ್ರಾರಂಭ ಮಾಡಿದ್ದೀವಿ ಸರ್.
ತಮ್ಮ ಶಾಲೆಯಲ್ಲಿ ಡಿಜಿಟಲ್ ಶಿಕ್ಷಣ ಆರಂಭವಾದಾಗಿನಿಂದ ಆ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಯಾವ ರೀತಿಯಾಗಿದೆ ಅಂತೇಳಿ ಹೇಳೋದಕ್ಕೆ ಬಯಸ್ತೀರಿ ಸರ್?
ಸರ್, ಆಫ್ಟರ್ ಕರೋನಾ ಇದೆಯಲ್ಲ ಸರ್, ಮಕ್ಕಳಲ್ಲಿ ಕಲಿಕಾ ಒಂದು ವಿಚಾರಧಾರೆಗಳು ಬಹಳಷ್ಟು ಕಡಿಮೆಯಾಗಿದ್ದವು. ನಾವು ಇಲ್ಲಿ ಕಂಪ್ಯೂಟರ್ಗಳ ವ್ಯವಸ್ಥೆ, ಟೀಚಿಂಗ್ ಪ್ಯಾನೆಲ್ಗಳ ವ್ಯವಸ್ಥೆ, ಸ್ಟೆಮ್ ಲ್ಯಾಬ್ ವ್ಯವಸ್ಥೆ ಹಾಗೂ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆಯನ್ನು ಮಾಡಿದ್ದರಿಂದ ಮಕ್ಕಳು ಬಹಳ ಆಸಕ್ತಿದಾಯಕವಾಗಿ ಅವುಗಳನ್ನು ಗಮನಿಸಿ ತಮ್ಮನ್ನು ತಾವು ಮರೆತು ಕಲಿಯುವಂತಹ ಒಂದು ಭಾವನೆ ಬಂದಿದೆ ಸರ್. ಅವರಲ್ಲಿ ಇನ್ನಷ್ಟು ನಾನು ಕಲಿಬೇಕು ಎಂಬತಕ್ಕಂತಹ ಆಸಕ್ತಿಯು ಕೂಡ ಮೂಡಿ, ಹೀಗಾಗಿ ಮಕ್ಕಳು ಅವರಲ್ಲಿ ಗುಣಮಟ್ಟವು ಕೂಡ ಪ್ರತಿ ದಿವಸ ಜಾಸ್ತಿ ಆಗ್ತಾಯಿದೆ. ಶಿಕ್ಷಕರು ಕೂಡ ಇದನ್ನು ಚೆನ್ನಾಗಿ ಬೋಧನೆ ಮಾಡಲಿಕ್ಕೆ ಬಹಳ ಇಚ್ಛುಕತೆಯಿಂದ ಅವರು ಬೋಧನೆ ಮಾಡ್ತಾ ಇದ್ದಾರೆ ಸರ್.
ಡಿಜಿಟಲ್ ಶಿಕ್ಷಣದ ಮೂಲಕ ಬೋಧನೆ ಮಾಡಬೇಕಾದ್ರೆ ಮಾಡಿರುವಂಥ ಶಿಕ್ಷಕರಿಗೆ ಅವ್ರಿಗೇನಾದರೂ ತರಬೇತಿಯನ್ನು ನೀಡುವಂಥ ಕ್ರಮ ಏನಾದ್ರು ಆಗಿದೆಯಾ ಸರ್?
ಹೌದು ಸರ್, ಈಗ ಎಲ್ಲ ಗುರುಗಳಿಗೂ ಕೂಡ ಈ ಕಂಪ್ಯೂಟರ್ ಮುಖಾಂತರ ಬೋಧನೆ ಮಾಡ್ತಕ್ಕಂತಹ ಒಂದು ತರಬೇತಿಯನ್ನು ಇಲಾಖೆಯವರು ನೀಡಿದ್ದಾರೆ. ಅದನ್ನು ಪುರಸ್ಕರಿಸಿಕೊಂಡು ಪ್ರತಿಯೊಬ್ಬ ವಿಷಯ ಶಿಕ್ಷಕರು ಕೂಡ ತಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳನ್ನು ಕೂಡ ಅದನ್ನು ಯೂಟ್ಯೂಬ್ ಮುಖಾಂತರ, ಅದಾದ ನಂತರ ಏನು ಗೂಗಲ್ ಮುಖಾಂತರ ಅವುಗಳನ್ನು ತೆಗೆದುಕೊಂಡು ಸಮಯೋಚಿತವಾಗಿರ್ತಕ್ಕಂತಹ ರೀತಿಯಲ್ಲಿ ಮಕ್ಕಳಿಗೆ ಆಕರ್ಷಣೆಯದಾಯಕವಾಗಿ ಪಾಠ ಬೋಧನೆಯನ್ನು ಮಾಡ್ತಾ ಇದ್ದಾರೆ ಸರ್.
ಪ್ರತ್ಯೇಕ ಕೊಠಡಿಗಳ ಸೌಲಭ್ಯ ಏನಾದರೂ ಉಂಟಾ ಸರ್?
ಸರ್, ಪ್ರತ್ಯೇಕವಾದಂತಹ ಕೊಠಡಿಗಳ ಸೌಲಭ್ಯ ಇಲ್ಲ. ಇರುವಂತಹ ಕೊಠಡಿಗಳನ್ನೇ ಕಂಪ್ಯೂಟರ್ಮಯವಾಗಿ ಮತ್ತು ಡಿಜಿಟಲೀಕರಣ ಮಾಡಿ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆಯನ್ನು ಮಾಡಿ ಮಕ್ಕಳಿಗೆ ಆ ಮುಖಾಂತರ ಮಕ್ಕಳಿಗೆ ಇವನ್ನ ನಾವು ಪೂರೈಸ್ತಾ ಇದ್ವಿ ಸರ್.
ಶಾಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ಸರ್?
ಸರ್, ನಮ್ಮ ಶಾಲೆಯಲ್ಲಿ ಸುಮಾರು ಐನೂರಕ್ಕಿಂತಲೂ ಜಾಸ್ತಿ ವಿದ್ಯಾರ್ಥಿಗಳು ಈ ವರ್ಷ ವ್ಯಾಸಂಗ ಮಾಡ್ತಾ ಇದ್ದಾರೆ ಸರ್.
ಅಷ್ಟು ಮಕ್ಕಳಿಗೆ ಡಿಜಿಟಲ್ ಶಿಕ್ಷಣ ನೀಡೋಕ್ಕೆ ಕಷ್ಟ ಅಲ್ವಾ ಸರ್ ಅದು?
ಆ ಇದು ಬಹಳ ಕಷ್ಟದಾಯಕವಾದಂತಹ ವಿಚಾರವೇ. ಈ ಪ್ರಯತ್ನದಲ್ಲಿ ನಾವು ನಮ್ಗಾದಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಸರ್. ಆ ಮಕ್ಕಳಿಗೆ ಪರಿಪೂರ್ಣವಾಗಿರ್ತಕ್ಕಂತಹ ಡಿಜಿಟಲ್ ಎಜುಕೇಷನ್ನು ಮತ್ತು ಅವರಿಗೆ ಕ್ರಾಂತಿಕಾರಕವಾಗಿ ವಿಕಾಸವಾಗಿ ಚೆನ್ನಾಗಿ ಓದುವಂತಹ ಭಾವನೆಗಳನ್ನು ಮೂಡಿಸಬೇಕು ಅಂತ ಬಹಳಷ್ಟು ಸಂಘ ಸಂಸ್ಥೆಗಳಿಂದ ನಾನು ಅವರನ್ನು ಅವರ ಸಹಯೋಗದೊಂದಿಗೆ ಈ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸರ್.
ಡಿಜಿಟಲ್ ಶಿಕ್ಷಣ ರೂಢಿಸ್ಕೊಂಡಾಗಿಂದ ತಮ್ಮ ಶಾಲೆಯಲ್ಲಿ ಪರೀಕ್ಷಾ ಫಲಿತಾಂಶದಲ್ಲಿ ಏನಾದರೂ ಉತ್ತಮ ಪ್ರಗತಿ ಕಾಣಲು ಸಾಧ್ಯವಾಗಿದೆಯಾ ಸರ್?
ನಿಜವಾಗ್ಲೂ ಕೂಡ ಈ ಡಿಜಿಟಲ್ ಶಿಕ್ಷಣದ ಪ್ರಾರಂಭದಿಂದ ಏನಾಗಿದೆ ಸರ್ ಅಂತಂದರೆ, ವಿದ್ಯಾರ್ಥಿಗಳಲ್ಲಿ ಕಲಿಯುವ ಆಸಕ್ತಿಯು ಜಾಸ್ತಿ ಆಗಿದೆ, ಮಕ್ಕಳು ಕಲಿಯಬೇಕಂತಕ್ಕಂತಹ ಭಾವನೆಯು ಜಾಸ್ತಿ ಆಗಿದೆ, ಹಾಗೆ ಗುಣಮಟ್ಟದ ಶಿಕ್ಷಣವೂ ಆಗ್ತಾ ಇದೆ, ಹಾಗೆಯೇ ಮಕ್ಕಳು ಉತ್ತೀರ್ಣವಾಗುವಂತಹ ದರದಲ್ಲೂ ಕೂಡ ಜಾಸ್ತಿ ಆಗಿದೆ, ಹಾಗೂ ಗಳಿಸುವಂತಹ ಅಂಕಗಳಲ್ಲಿಯೂ ಕೂಡ ಉತ್ತಮವಾದಂತಹ ಸಾಧನೆಯನ್ನ ಮಾಡುತ್ತಿದ್ದಾರೆ ಸರ್.
ಒಟ್ಟಾರೆಯಾಗಿ ಹೇಳೋದಾದರೆ ಇದರಿಂದಾಗಿ ತಮ್ಮ ಶಾಲೆಯ ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಮತ್ತು ಕಲಿಕೆಯಲ್ಲೂ ಕೂಡ ಪ್ರಗತಿ ಆಗಿದೆ ಅಂತ ಹೇಳಿ ತಾವು ಹೇಳ ಬಯಸ್ತೀರಿ ಸರ್?
ಹೌದು ಸರ್, ನಿಜವಾಗ್ಲೂ ಕೂಡ ಅದು ನಾನು ಹೇಳಲಿಕ್ಕೆ ಇದಾಗ್ತದೆ.
ಹೊಸದಾದಂತಹ ಒಂದು ಪ್ರಪಂಚಕ್ಕೆ ನಾವು ಮಕ್ಕಳನ್ನು ಪರಿಚಯಿಸಬೇಕಾದ್ರೆ ಬರ್ತಕ್ಕಂತಹ ಒಂದು I T B T ಕಂಪನಿಗಳ ಜೊತೆಗೆ ಈ ಜೀವನಕ್ಕೆ ಮಕ್ಕಳನ್ನು ಹೊಂದಿಸ್ಕೋಬೇಕಾದ್ರೆ ಅವರಿಗೆ ಈ ಶಿಕ್ಷಣದ ಅವಶ್ಯಕತೆ ಬಹಳಷ್ಟಿದೆ ಸರ್. ಹೀಗಾಗಿ ಅದರ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಮಾಡ್ತಿದ್ದೇವೆ ಸರ್.
ಈ ಒಂದು ನಿಮ್ಮ ಪ್ರಯತ್ನಕ್ಕೆ ಶಿಕ್ಷಣ ಇಲಾಖೆಯ ಆ ಅಧಿಕಾರಿಗಳಾಗಲಿ, ಚುನಾಯಿತ ಪ್ರತಿನಿಧಿಗಳಾಗಲಿ ಅಥವಾ ಬೇರೆ ಸರ್ಕಾರದ ವತಿಯಿಂದ ನಿಮ್ಗೆ ಯಾವ ರೀತಿ ಪ್ರೋತ್ಸಾಹ ಸಿಗ್ತಾ ಇದೆ ಸರ್?
ಸನ್ಮಾನ್ಯ ಶಾಸಕರು ಹಾಗೂ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ doctor M C Sudhakar sir ಅವರು ಇಡೀ ತಾಲೂಕಿನಲ್ಲಿ ಒಂದು ಹೊಸದಾಗಿರ್ತಕ್ಕಂತಹ ಡಿಜಿಟಲ್ ಕ್ರಾಂತಿಯನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಹೊರಟು ಪ್ರತಿಯೊಂದು ಶಾಲೆಗೂ ಕೂಡ ಡಿಜಿಟಲೀಕರಣ ಮಾಡಿ ಪ್ರತಿಯೊಬ್ಬ ಬಡ ವಿದ್ಯಾರ್ಥಿಯು ಕೂಡ ಈ ಥರದ ವಿದ್ಯಾಭ್ಯಾಸವನ್ನು ಪಡೆಯಬೇಕು ಅಂತ ಅವರ ಕನಸಿನ ಕೂಸಾಗಿದೆ. ಹೀಗಾಗಿ ಅವರು ನಮ್ಮ ಶಾಲೆಗೆ ಬರ್ತಕ್ಕಂತಹ ದಾನಿಗಳಿಗಾಗ್ಬೋದು ಅಥವಾ ಸಹಾಯ ಮಾಡ್ತಕ್ಕಂತಹ ಕಂಪನಿಗಳಾಗ್ಬೋದು ಅಥವಾ ರೋಟರಿ ಸಂಸ್ಥೆ ಆಗ್ಬೋದು, ಇವರೆಲ್ಲರ ಸಹಯೋಗದಿಂದ ನಮಗೆ ನಮ್ಮ ಶಾಲೆಯನ್ನು ಕೂಡ ಒಂದು ಉನ್ನತವಾಗಿರ್ತಕ್ಕಂತಹ ರೀತಿಯಲ್ಲಿ ಮಕ್ಕಳಿಗೆ ಕೊಡಿಸ್ಕೋತಕ್ಕಂತಹ ಒಂದು ಭಾವನೆಯನ್ನ ಅವರು ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗೆಯೇ ಇಲಾಖೆಯವರು ಕೂಡ ಸನ್ಮಾನ್ಯ ಬಿ ಅವರು, ಸನ್ಮಾನ್ಯ ಡಿ ಡಿ ಪೈ ಸರ್ ಅವರು, ಹೀಗಾಗಿ ನಮಗೆ ಬಹಳಷ್ಟು ಒಳ್ಳೆಯದಾಗಿರ್ತಕ್ಕಂತಹ ಸಹಕಾರವನ್ನ ನೀಡ್ತಾ ಇದ್ದಾರೆ ಸರ್.
ಧನ್ಯವಾದಗಳು ಸರ್.